ಅಪ್ಪ, ಫಸ್ಟ್ ಟೈಮ್ ನಾನು ಊರಿಗೆ ಬಂದು ಊರಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು. ಹಲೋ, ನಮಸ್ತೆ ಎಲ್ರಿಗೂ, welcome back to my YouTube channel. ಏ ಹೇಳ್ರೆ, ಸಪೋರ್ಟ್ ಮಾಡಿರಿ ನನಗೆ. ನೋಡಿ, ಎಲ್ಲರೂ ನಾಚ್ಕೊಂಡು ಹೋಗ್ ನಾಚ್ಕೊಂಡು ಹೋಗ್ತಿದ್ದಾರೆ ಆ್ಯಕ್ಚುಲಿ. ಅಲ್ಲಿ ನೋಡಿ, ನನ್ನ ಗಂಡ, ಅವರಿಬ್ರು ಅಕ್ಕಂದಿರು ಮತ್ತು ನನ್ನ ಮಾರ್ಗಿತೆ ಅವ್ರು ನಿಧಾನಕ್ಕೆ ನಡ್ಕೊಂಬರ್ತಿದ್ದಾರೆ. ಆ್ಯಕ್ಚುಲಿ ಅವ್ರನ್ನೂ ಅಷ್ಟೇ, ನಾನಿಲ್ಲಿ ಫಸ್ಟ್ ಟೈಮ್ ನಮ್ಮೂರಿಗೆ ಕರ್ಕೊಂಬಂದಿರೋದು ಅಂದರೆ ಮಂಡ್ಯಗೆ. ತೋರ್ಸಿ, ನಾವು ಏನು ಗಣಂದಾರಿ ಕೆಲಸ ಮಾಡಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಮಾವಿನ ಸೊಪ್ಪು ಆ್ಯಕ್ಚುಲಿ ಕಿತ್ಕೊಂಬರಕ್ಕೆ ಹೋಗ್ತಿರೋದು. ಮಾವಿನ ಸೊಪ್ಪು ಕಿತ್ಕೊಂಬರಕ್ಕೆ ಹೋಗ್ತಿದ್ದೀವಿ ಅಂದರೆ ಮಾವಿನಕಾಯಿ ಬಿಡೋಕ್ಕಾಗುತ್ತಾ? ಅದಕ್ಕೆ ಮಾವಿನಕಾಯಿನೂ ಕಿತ್ಕೊಂಡು ಮಾವಿನ ಸೊಪ್ಪನ್ನು ಕಿತ್ಕೊಂಡು ಬರಕ್ಕಂತ ಹೋಗ್ತಿದ್ದೀವಿ. ನಮ್ಮದು ಸೈನ್ಯನೇ ಹೋಗ್ತಿದೆ, ತೋರಿಸ್ತೀನಿ ನೋಡಿ. ಅವರಲ್ಲಿ ಬರ್ತಿದ್ದಾರೆ. ಮತ್ತು ಇದೆಲ್ಲ ನಮ್ಮ ಅಜ್ಜಿದು ತೋಟ. ಅಂದರೆ ಆ ಕಡೆ ಎಲ್ಲ ಬೇರೆದು, ಇಲ್ಲಿ ಅರ್ಧ ನಮ್ಮ ಅಜ್ಜಿ ತೋಟ. ಇಲ್ಲೆಲ್ಲ ನೋಡಿ. ಸೊ ನಾವು ಹೋಗ್ಬೇಕಿರೋದು ಅಲ್ಲಿ ಮೇಲ್ಗಡೆ ಹೋಗ್ಬೇಕು. ಕಾಣಿಸ್ತಿದ್ಯಾ? ಹ್ಞೂ, ಅಲ್ಲಿ ಮೇಲ್ಗಡೆ ಹೋಗ್ಬೇಕು.
ನನಗೆ ನಾನು ಹುಟ್ಟಿ ಬೆಳೆದಂಥ ಊರಿಗೆ ಬರೋದಕ್ಕೆ ತುಂಬ ಖುಷಿಯಾಗುತ್ತೆ.
ಜಸ್ಟ್ ಇವಾಗ ಬಂದು ಲ್ಯಾಂಡ್ ಆಗಿ ಓವರ್ ಎಕ್ಸೈಟ್ಮೆಂಟ್ ಅಲ್ಲಿ ಹೋಗ್ತಾ ಇದ್ದೀವಿ.
ನನಗಂತಲ್ಲ, ಎಲ್ರಿಗೂ ಖುಷಿ ಆಗುತ್ತೆ ಅಲ್ವಾ? ನಾನು ಇದೇ ಊರಲ್ಲೇ ಅನ್ನೋದು ಹುಟ್ಟಿ ಬೆಳೆದಿದ್ದು ಅಂತಲೇ ಹೇಳ್ಬೋದು.
ಹೋಗಿ ಹೋಗಿ, ನಿಮ್ಮನ್ನ ತಡೆಯೋರು ಯಾರು?
ನಾನು ಐದನೇ ಕ್ಲಾಸ್ ಮುಗಿಸೋವರೆಗೂ ಇಲ್ಲೇ ಇದ್ದಿದ್ದು. ಆವಾಗ ಕಲ್ತ್ಕೊಂಡಿರೋ ಕೆಲಸನ ನಾನು ಇಲ್ಲಿವರೆಗೂ ಮರ್ತಿಲ್ಲ. ನೀವೇನು ಕೆಲಸ ಅಂತ ಕೇಳ್ಬೋದು. ಏನಪ್ಪ ಅಂದರೆ ಹೀಗೆ ಇರುತ್ತಲ್ಲ ಹಳ್ಳಿ ಜೀವನ, ಕಸ ಹೊರೋದು, ಹಾಲು ಕರಿಯೋದು, ಹಿಂಗೆ ಏನೇನೋ ಕೆಲಸಗಳಿರುತ್ತಲ್ಲ, ಅದನ್ನ ಇಲ್ಲಿವರೆಗೂ ನಾನು ಮರ್ತಿಲ್ಲ.
ನಂದ ಬಿದ್ಗಿದ್ಗಿದ್ದೀಯ.
ನಂಗೆ ಅದೇ ಖುಷಿ ಆಗುತ್ತೆ. ಆ್ಯಕ್ಚುಲಿ ನೋಡಿದವರೆಲ್ಲ ಹೇಳ್ತಾರೆ, ಬಿಡು ನೀನು ಇಲ್ಲಿವರೆಗೂ ಇಲ್ಲಿ ಕಲ್ತಿರೋ ಕೆಲಸನ ಬೆಂಗ್ಳೂರಿಗೆ ಹೋಗಿ ಕೆಲಸ ಮಾಡ್ತಿದ್ರು ಬಿಟ್ಟಿಲ್ಲ ಅಂತ. ಖುಷಿ ಆಗುತ್ತೆ ಆ ಥರ ಕೇಳೋದಕ್ಕೆ. ನನಗಂತೂ ಯಾವುದೇ ಒಂದು ಶೋ ಆಫ್ ಅನ್ನೋದಿಲ್ಲಪ್ಪ ಊರಿಗೆ ಹೋದರೆ. ನಾನು ಇರೋದೇ ಹೀಗೆ, ನಾರ್ಮಲಾಗಿ ಒಂದು ಟಾಪು ಪ್ಯಾಂಟ್ ಹಾಕ್ಕೊಂಡು ಕೆಲಸ ಮಾಡ್ತೀನಿ ಅಷ್ಟೇ. ನನಗೆ ಈ ಥರ ಶೋ ಆಫ್ ಮಾಡಬೇಕು, ಅಯ್ಯೋ ನಾನು ಬ್ಯಾಂಗ್ಳೂರಲ್ಲಿದ್ದೀನಿ ಅಂತ ನನಗೇನಿಲ್ಲ.
ಚೆನ್ನಾಗಿದೆ ಮಾವಿನಕಾಯಿ ಇದು.
ಒಂದು ಡೀಸೆನ್ಸಿನ ತೋರಿಸ್ಬೇಕು ಅನ್ನೋದು ನಿಜವಾಗ್ಲೂ ಇಲ್ಲ.
ಇದು ಕಾಯಿ ಇದ್ದಾಗ ಚೆನ್ನಾಗಿರುತ್ತೆ.
ನಾನು ಹೋಗ್ತೀನಿ, ಸಿಕ್ತವ್ರೆಲ್ಲರೂ ಮಾತಾಡಿಸ್ತೀನಿ, ನಂಗೊಂಥರ ಖುಷಿ.
ಹಾ ನೋಡು,
ಈ ಒಂದು ಮರ ನೋಡಿ, ನಾನು ಇಲ್ಲಿದ್ದಾಗ ಯಾವಾಗ್ಲೂ ಕಿತ್ಕೊಂಡು ತಿಂತಾ ಇದ್ದಂತಹ ಮರ ಇದು.
ಅದು ಹುಳಿ ಇದ್ದಿದ್ದು ಹಣ್ಣಾಗತ್ತೆ, ಹಣ್ಣಾದ್ರೆ ಸಿಹಿ ಆಗುತ್ತೆ.
ಅವು ಹುಳಿ ಇರ್ತವೆ, ತಗೋಬೇಡಿ ಅವ. ಹ್ಞೂ, ಕಣ್ಣೊಡೆಯೋ ಥರ ಮಾಡುತ್ತೆ ಮಾವಿನಕಾಯಿ. ನಮ್ಮ ಮಾವಿನಕಾಯಿ ಮರ ತೋರಿಸಿಲ್ಲ ಅಲ್ಲ ನಿಮಗೆಲ್ಲ?
ಅದ್ರೊಳಗೆ ನಿಂದೆ ವಿಡಿಯೋ ಮಾಡಿದೆ ನಾನು. ಅದ್ರಾಗ ನೀನು ಇದೆ, ಮಾವಿನಕಾಯಿ ಮರನೂ ಇದೆ.
ಅಲ್ಲೊಂದಿದೆ. ಇದೆ. ಇಬ್ರು ಆಟ ಆಡ್ತಿದ್ದಾರೆ.
ನಡೀರಿ. ಏ ಬಾ ಕೃತು. ಬೇವಿನ ಸೊಪ್ಪು ನಾಳೆ ದೇವ್ರಿಗಿಡೋದಕ್ಕೆ ಅಂತ ತಗೊಂಡೋಗ್ತಾ ಇದೀವಿ.
ಓಕೆ.
ಆಕ್ಚುಲಿ ನಾನ್ ಕಷ್ಟಪಟ್ಟು ಕಿತ್ಕೊಂಡು ಮರದಿಂದ
ಸುಳ್ಳು ಹೇಳ್ಬಾರ್ದು.
ಹೋಗ್ತಾ ಇರೋದು ಅಂತಂದ್ರೆ
ಹಾಂ.
ಆಕ್ಚುಲಿ ನಮ್ ಕೆಂದಿ ತಿಂದು ತೋರಿಸ್ತಾಳೆ ಇದನ್ನ.
ಏಕೆ ಅಂದೆ ಅನ್ಬೇಡಿ.
ಅಲ್ಲ ಪ್ರೀತಿ, ಸಾರಿ, ಅವಳ ಹೆಸರು ಪ್ರೀತಿ. ಅವಳು ತಿಂದು ತೋರಿಸ್ತಾಳೆ ಬೇವಿನ ಸೊಪ್ಪು ಟೇಸ್ಟಿ ಆಗಿದೆ, ಸ್ವೀಟ್ ಆಗಿರುತ್ತೆ. ತಗೊಳ್ಳೋ ಕೆಂದಿ.
ನಾನು ಆವಾಗಲೇ ಹೇಳಿದೆ ಅಲ್ವಾ, ನಾನು ಯಾವ ಕೆಲಸನೂ ಮರ್ತಿಲ್ಲ. ಹಾಲು ಕರಿಯೋದು ಅಷ್ಟೇ one of my best part ಅಂತ ಹೇಳ್ಬೋದು. ನಂಗೆ ತುಂಬ ಇಷ್ಟ ಹಾಲು ಕರಿಯೋದಕ್ಕೆ. ಅಂದರೆ ಏನು ಗೊತ್ತಾ, ರೂಢಿ ಇರಬೇಕು. ನಿಮ್ಮ ಒಂದು ಸಲ ಕರೆದು ನಾನೊಂದು ಆರು ತಿಂಗಳು ಏಳು ತಿಂಗಳು ಕರಿಯೋದೇ ಇಲ್ಲ ಅಂತಂದರೆ ತುಂಬ ಬೆರಳು ಪೇಯ್ನ್ ಆಗುತ್ತೆ. ಸೊ ನನಗೂ ಅದೇ ಥರನೇ ನಾನು ಯಾವಾಗಾದರೂ ಇಲ್ಲಿ ಊರಿಗೆ ಬಂದಾಗ ಅಷ್ಟೇ ನಾನು ಹಾಲನ್ನ ಕರಿಯೋಂತಹದ್ದು. ಸೊ ಏನಪ್ಪ ನಾವು ಊರಿಗೆ ಬಂದಿದ್ದು ಅಂತ ನಿಮ್ಗೆ ಇನ್ನೂ ಹೇಳೇ ಇಲ್ಲಲ್ಲ, ನಾವು ಯಾಕೆ ಬಂದಿದ್ದು ಅಂತಂದರೆ ನಮ್ಮ ಮಾಮ ಇದ್ದಾರೆ, ಅಂದರೆ ನಮ್ಮಮ್ಮ ಇದ್ದಾರಲ್ಲ, ಅವ್ರ ತಮ್ಮಂದು ದೇವ್ರು ಕರೆಸೋ ಫಂಕ್ಷನ್ ಇತ್ತು. ಅವರು ನಮ್ಮ ಅಜ್ಜಿ ಹರಕೆ ಹೊತ್ಕೊಂಡಿದ್ರು, ಈ ಥರ ದೇವ್ರನ್ನ ಕರೆಸ್ತೀನಿ ಅಂಥೇಳಿ. ಅವ್ರದ್ದು ನಮ್ಮ ಮಾಮ ಅವ್ರ ಮದುವೆ ಆದಾಗ ಬೀಗ್ರೂಟಕ್ಕೆ ಮಾಡಬೇಕಿತ್ತು, ಬಟ್ ಆವಾಗ ಕಾರಣಾಂತರಗಳಿಂದ ಮಾಡೋಕ್ಕಾಗಿರಲಿಲ್ಲ. ಅವ್ರ ಮದುವೆ ಆಗಿ ಎರಡು ವರ್ಷ ಆಯಿತು. ಇವಾಗ ಆ ಕಾಲ ಕೂಡಿ ಬಂದಿದೆ. ಅದಕ್ಕೋಸ್ಕರ ದೇವ್ರಿಗೆ ಅಂಥೇಳಿ ಎರಡು ದೊಡ್ಡ ಮರಿನ ಬಿಟ್ಟಿದ್ದರು. ಅದನ್ನು ಏನು ದೇವರಿಗೆ ಬಲಿ ಕೊಡೋದು ಅಂತ ಮಾಡ್ತಾರೆ, ಇಲ್ಲಿ ದೇವ್ರಿಗೆ ಒಪ್ಪಿಸೋದು ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಇವಾಗ ನಾವೆಲ್ಲರೂ ಫ್ಯಾಮಿಲಿ ಸೇರಿದ್ದು. ಅದು ತುಂಬ ದಿನ ಆದಮೇಲೆ ನಮ್ಮ ಅಜ್ಜಿ ಅಂದರೆ ಇದೇ ಲಾಸ್ಟ್ ಫಂಕ್ಷನ್ನು ನಾನು ಮಾಡ್ತಿರೋದು, ಬನ್ನಿ ಎಲ್ಲರೂ, ಯಾರೂ ಮಿಸ್ ಮಾಡಬಾರ್ದು, ಮುಂದೆನೇ ಬಂದು ಎಲ್ಲ ಕೆಲಸನೂ ಮಾಡಬೇಕು ಅಂತ ಹೇಳಿದರು. ನೋಡಿ ಇದೆಲ್ಲ ರೆಡಿ ಮಾಡಿಕೊಂಡು ಅಲ್ಲಿ ಏನದು ಮೇಕೆ ಒಪ್ಸೋದಕ್ಕೆ, ಅಂದರೆ ವಾತ ಅಂತೀವಿ ನಾವು, ಅದನ್ನು ಒಪ್ಸೋದಕ್ಕೆ ಅಂತ ಹೇಳಿ ನಾವು ರೆಡಿಯಾಗಿ ಹೋಗ್ತಿದ್ದೋ. ಇದೇ ಒಂದು ಹೊಲದಲ್ಲಿ ಒಪ್ಪಿಸೋದು. ನಾನಲ್ಲಿ ತೋರಿಸ್ತೀನಿ ಕೂಡ. ಇಲ್ಲಿ ಪದ್ಧತಿಗಳು ತುಂಬಾ ಚೆನ್ನಾಗಿರುತ್ತೆ, ನಿಮಗೆ ಎಲ್ಲಿ ಹೋದ್ರೂ ಸಿಗಲ್ಲ. ಒಂದೊಂದು ಹಳ್ಳಿಯಲ್ಲಿ ಒಂದೊಂದು ಥರ ಪದ್ಧತಿಗಳಿರುತ್ತೆ. ಹಾಗೆ ಈ ಒಂದು ಹಳ್ಳೀಲಿ ಒಂದೊಂದು ಥರ ಪದ್ಧತಿಗಳು. ಇಲ್ಲಿ ಬಂದಿನೇ ದೇವರಿಗೆ ಮರಿನ ಒಪ್ಪಿಸೋವಂಥದ್ದು. ಇಲ್ಲಿ ಒಪ್ಪಿಸಾದ್ಮೇಲೆ ಅಲ್ಲಿ ದೇವ್ರು ದೇವ್ರು ಎಲ್ಲಿರುತ್ತಲ್ಲ ಕರ್ಕೊಂಬರಕ್ಕೆ ಹೋಗ್ತಾರಲ್ಲ, ಅಲ್ಲಿಗೆ ಪೂಜೆಗೆ, ಅಲಂಕಾರಕ್ಕೆ, ಮತ್ತು ಅಭಿಷೇಕಕ್ಕೆ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ದೇವ್ರನ್ನ ಕರ್ಕೊಂಬರ್ತಾರೆ. ಫಸ್ಟು ಇಲ್ಲಿ ಒಪ್ಪಿಸ್ಬೇಕು. ಇವಾಗ ದೇವ್ರಿಗೆ ಒಪ್ಪಿದ್ದಾರೆ ಅಂತ ಹೆಂಗಪ್ಪ ಗೊತ್ತಾಗೋದಂದರೆ, ಫಸ್ಟು ಆ ಮರಿ ಮೇಲೆ ಹೂವು ಇಡ್ತಾರೆ. ಹೂವು ಇಟ್ಬಿಟ್ಟು ನೀರು ಹಾಕ್ತಾರೆ. ನೀರು ಹಾಕಿದ್ಮೇಲೆ ಅದು ಬಾಡಿ ಪೂರ್ತಿ ಒದ್ರುತು ಅಂದರೆ ದೇವರು ಒಪ್ಪಿಸ್ಕೊಂಡಿದ್ದಾರೆ ಅಂತ ಒಂದು ಅರ್ಥ ಅಂತ ಹೇಳ್ತಾರೆ. ಇವಾಗ ಏನಾದರೂ ಅದು ಒದ್ರಲೇ ಇಲ್ಲ ಬಾಡಿ ಅಂತ ಅಂದರೆ ಅವ್ರು ಎಷ್ಟೊತ್ತಾದ್ರೂ ಕಟ್ ಮಾಡೋದೇ ಇಲ್ಲ. ಇಲ್ಲಿ ನಾವಂತೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮೇಲೇನೋ ವೆಯ್ಟ್ ಮಾಡಿಬಿಟ್ಟು ಅದು ನಾವು ಎಷ್ಟೇ ಹೂವು ಇಟ್ರೂ ಎಷ್ಟೇ ನೀರು ಹಾಕಿದ್ರೂ ಒದರುತಿರ್ಲಿಲ್ಲ. ನಾವು ಆಮೇಲೆ ದೇವ್ರಿಗೆ ಪೂಜೆಗಂತ ಹೇಳಿ ಪೂಜೆ ಸಾಮಾನು ಕೊಟ್ಟು ಕಳಿಸು ಅಲ್ಲಿ ತಲುಪಿದ ಮೇಲೆ ಆ್ಯಕ್ಚುಲಿ ಅದು ಒದ್ರಿದ್ದು. ಗೊತ್ತಿಲ್ಲ ಹೇಗೆ ಕೋಇನ್ಸಿಡೆನ್ಸ್ ಇದೆಲ್ಲ ಅಂತ ಒಂದೊಂದು ಸಲ ಅನಿಸುತ್ತೆ, ನಂಬಬೇಕು ನಂಬಾರ್ದು ಅಂತ. ಅದೇ ಒಂದು ಕನ್ಫ್ಯೂಷನಲ್ಲಿ ಇರ್ತೀನಿ ಯಾವಾಗಲೂ ನಾನು.
ಫುಲ್ಲು ರೆಡಿಯಾಗಿ ದೇವ್ರನ್ನ ಕರಿಬೇಕು ಅಂತ ವೆಯ್ಟ್ ಮಾಡ್ತಿದ್ದೀವಿ. ದೇವರು ಆನ್ the way. ಎಲ್ಲ ರೆಡಿಯಾಗಿ ಫುಲ್ಲು. ಇಲ್ಲ ಇನ್ನುವೇ ಹ್ಞೂ ನಮ್ಮ ಇನ್ನೂ ಬಂದಿಲ್ಲ ಕಣ ಬಾ. ಆ್ಯಕ್ಚುಲಿ ಎಲ್ಲರೂ ನಾವು ದೇವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಬಂದಿಲ್ಲ. ಬಿಸಿಲು ತುಂಬ ಆಗ್ಬಿಡುತ್ತೆ. ಆ್ಯಕ್ಚುಲಿ ಇಷ್ಟೊತ್ತಿಗೆ ಬರಬೇಕಿತ್ತು, ಲೇಟ್ ಆಗಿಬಿಟ್ಟಿದೆ. ಅಲ್ಲಿ ದೇವ್ರು ಬರೋವರೆಗೂ ಮನೇಲಿರೋ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ, ಬನ್ನಿ. ಇದು ನಮ್ಮ ಅಜ್ಜಿ ಮನೆ, ಹಿಂದೆ ಇರೋದು. ನಿಮಗೆ ಟೈಮ್ ಸಿಕ್ಕಿದ್ರೆ ತೋರಿಸ್ತೀನಿ, ಇಲ್ಲ ಅಂದರೆ ಇಲ್ಲ. ಇಲ್ಲಿ ತುಂಬ ನೀರು ಖರ್ಚಾಗುತ್ತಲ್ವ, ಸೊ ನೀರೆಲ್ಲ ಹಿಡಿದಿಟ್ಕೊಂಡಿದ್ದಾರೆ ಡ್ರಮ್ಮಲ್ಲಿ. ಇದು ಪೆಂಡಲ್ ಹಾಕಿದ್ದಾರೆ. ದೇವ್ರನ್ನ ಇಲ್ಲೇ ಕೂರಿಸೋದು, ಈ ಜಾಗದಲ್ಲಿ ದೇವ್ರನ್ನ ಕೂರಿಸ್ತಾರೆ, ಇಲ್ಲಿ ಕೂರಿಸ್ತಾರೆ. ಇವಾಗ ಹೋಗಿ ನಾವು ಇಲ್ಲಿ ಮಟನ್ ಸಾಂಬಾರು ಆಗ್ತಿದೆ. ದೇವ್ರು ಬಂತಂತ ಆಫ್ ಮಾಡಿಬಿಟ್ಟು ಹೋಗಿದ್ದು, ಅದಕ್ಕೆ ಇವಾಗ ಆನ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಬೇಕು. ಆ್ಯಕ್ಚುಲಿ ಹಳ್ಳಿಗಳ ಕಡೆ ಹಿಂಗೆ ಮಾಡೋದು ಅಡುಗೆ. ಇಲ್ಲಿ ರೆಡಿ ಆಗ್ತಿದೆ. ಯಾರ್ಯಾರು ನಾನ್ ವೆಜ್ ತಿನ್ನಲ್ಲ ಅಲ್ಲ, ಅವ್ರಿಗೋಸ್ಕರ ಇದು ಮಾಡ್ತಾ ಇರೋದು ವೆಜ್. ಅಂದರೆ ತುಂಬ ಕಮ್ಮಿ ತಿಂದೇ ಇರೋರು, ಅದಕ್ಕೋಸ್ಕರ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾರಷ್ಟೆ.
ಇಲ್ಲಿ ನೋಡಿ ಮುದ್ದೆನ ಹೇಗೆ ಮಾಡ್ತಿದ್ದಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ರು. ಒಂದು ಗಂಟು ಹುಡುಕಿದ್ರು ಕೂಡ ಒಂದು ಗಂಟು ಸಿಗ್ತಿರ್ಲಿಲ್ಲ, ಆ ಥರ ಮಾಡಿದ್ರು. ಎಷ್ಟೊಂದು ಜನ ನೋಡಿ ಒಟ್ಟಿಗೆ ಸೇರಿ ಅದನ್ನು ತಿರುಗಿ ಚೆನ್ನಾಗಿ ಬೇಯಿಸಿ ಮುದ್ದೆ ಕಟ್ಟಿದ್ದು. ನಾನು ಕೆಲವೊಂದು ಕ್ಲಿಪ್ನ ತೊಗೊಳೋದಕ್ಕಾಗಿಲ್ಲ, ಯಾವ್ಯಾವ್ದನ್ನ ತೊಗೊಂಡಿದ್ದೀನಿ ಅದನ್ನಷ್ಟೇ ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಇಲ್ಲಿ ಅಣ್ಣಗಳು ಕೂಡ ಕಾಮಿಡಿ ಮಾಡ್ತಿದ್ರು, ಮೊದಲೇ ಹೇಳೋದಲ್ಲವಾ ನಾನು ನಾವೇ ಮುಖ ತೊಳ್ಕೊ ಬರ್ತಿದ್ದೋ ತೆಗಿ ಅಂತ. ನನಗಂತೂ ತುಂಬ ಖುಷಿ ಆಗುತ್ತೆ. ಮತ್ತು ಇಲ್ಲಿ ಮಟನ್ ಮಾಡಿದರು. ಅದು ಎಷ್ಟು ಮಟನ್ ಮಾಡಿದಂದರೆ ಒಂದೂವರೆ ಕ್ವಿಂಟಲ್ ಅಷ್ಟೇ. ಒಂದೂವರೆ ಕ್ವಿಂಟಲಿಂದ ಅಂದರೆ ಒಂದು ಒಂದು ನೂರೈವತ್ತು ಕೆ ಜಿಯಿಂದ ಇನ್ನೂರು ಕೆ ಜಿ ಒಳಗಡೆನೆ ಮಾಡಿದ್ದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಇನ್ನೂ ತುಂಬ ಜಾಸ್ತಿ ಮಾಡ್ತಾರೆ, ಮುನ್ನೂರು ಕ್ವಿಂಟಲ್ಲು, ನಾನ್ನೂರು ಕ್ವಿಂಟಲು, ಐನೂರು ಕ್ವಿಂಟಲ್ ಈ ಥರ. ನಮ್ಮ ನಮ್ಮ ಅಜ್ಜಿಗೆ ಅಷ್ಟೊಂದು ಸಂಬಂಧಿಕರು ಅಂತ ಏನಿಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಯಲ್ಲೇ ಮಾಡ್ತಿದ್ರು. ಅದು ಅಲ್ಲದೆ ಏನಪ್ಪ ಅಂತ ಅಂದರೆ ಅಲ್ಲಿ ಇವಾಗ ಮದುವೆ ಸೀಸನ್ನು, ಈ ಥರನೇ ಸೀಸನ್, ತುಂಬ ದೇವ್ರ ಕಾರ್ಯ ಮಾಡೋ ಸೀಸನ್ ಇದು. ಅದಕ್ಕೋಸ್ಕರ ಬೇರೆ ಊರಲ್ಲೆಲ್ಲ ಬೇರೆ ಬೇರೆ ಥರ ಫಂಕ್ಷನ್ ಇಟ್ಕೊಂಡಿದ್ರು. ಜನ ಎಲ್ಲ ಅಲ್ಲಿ ಡಿವೈಡ್ ಆಗಿಬಿಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಅಂತಂದರೆ ಅರೌಂಡ್ ಒಂದು ಎಂಟುನೂರು ಜನ ಬಂದಿದ್ರಂತೆ ನಾನು ಕೇಳಿದ ಪ್ರಕಾರ. ಕೇಳಿದೆ ಎಷ್ಟು ಜನ ಬಂದಿದ್ದರು ಏನಂತ, ಒಂದು ಎಂಟುನೂರು ಬಂದಿದ್ದರು ಅಂತ ನಮ್ಮ ತಾತ ಹೇಳಿದ್ರು. ಎಲ್ಲ ಫಂಕ್ಷನ್ನು ತುಂಬ ಚೆನ್ನಾಗೇ ಆಯಿತು ಅಂತ ಹೇಳ್ಬೋದು. ಇನ್ನೂ ದೇವ್ರು ಬಂದಿರಲಿಲ್ಲ ಆ್ಯಕ್ಚುಲಿ, ನಾವು ದೇವ್ರು ಬರಲಿ ಅಂತಲೇ ಕಾಯ್ತಾ ಇದ್ದು. ಇವ್ರು ನಮ್ಮ ಚಿಕ್ಕಪ್ಪ, ಆ ಕಡೆ ಹೋದ್ರಲ್ಲ ಅವರು ಕೂಡ ನಮ್ಮ ಚಿಕ್ಕಪ್ಪನೇ. ಇಲ್ಲಿ ನೋಡಿ ಖಾರ, ಮಸಾಲೆ ಖಾರ ಎಲ್ಲ ರೆಡಿ ಮಾಡಿಸ್ಕೊಂಡು ಎಲ್ಲನೂ ಸಖತ್ತಾಗಿ, ಊಟದ ವಿಷಯಕ್ಕೆ ಬಂದರೆ ನಂಬರ್ ಒನ್ ಆಗಿತ್ತು ಅಂತ ಹೇಳ್ಬೋದು. ಟೇಸ್ಟ್ ವೈಸೂ ಅಷ್ಟೇ ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ಒಂದು ಊಟನ ನಾನು ತುಂಬ ವರ್ಷಗಳಾದಮೇಲೆ ತಿಂತಾ ಇರೋದು. ನಾನು ಆಲ್ಮೋಸ್ಟ್ ರೀಸೆಂಟಾಗಿ ಯಾವ ಬೀಗ್ರೂಟಕ್ಕೂ ಹೋಗಿಲ್ಲ, ಏನೂ ಇಲ್ಲ, ತುಂಬ ವರ್ಷಗಳೇ ಆಗಿಬಿಟ್ಟಿತ್ತು. ಇದೊಂದು ಹೋಗಿ ಅಲ್ಲಿ ಕುಂತು ಮನಸಾರೆ ತಿಂದು ಬಂದಿದ್ದಂತೂ ನನಗೆ ತುಂಬಾ ಖುಷಿ ಆಯಿತು.
ನನಗೆ ಹಳ್ಳಿ ವಾತಾವರಣನೇ ತುಂಬ ಇಷ್ಟ ಆಗುತ್ತೆ. ಇವಾಗ ಅವಾಗ ಅಂತಿದ್ದೆ ಮೊದಲು ಎದ್ದೇಳಬೇಕು, ಹೊಲ್ತಕ್ಕೆ ಹೋಗಬೇಕು, ಹೊಸ ಕಟ್ಟಾಕಬೇಕು, ಹುಲ್ಲೊರ್ಬೇಕು ಅಂತೆಲ್ಲ. ಬಟ್ ಇವಾಗ ನೆನೆಸ್ಕೊಂಡ್ರೆ ಅದೇ ಒಂಥರ ನೆಮ್ಮದಿ ಜೀವನ ಅಂತ ಅನಿಸುತ್ತೆ, ಅದೇ ಬೇಕು ಅಂತ ಅನಿಸುತ್ತೆ. ಬಟ್ ಇವಾಗ ನಾವು ಆ ಜೀವನ ಬೇಕಂದ್ರೂ ಅಲ್ಲಿ ಹೋಗಿ ಕಟ್ಕೊಳ್ಳೋದು ಸ್ವಲ್ಪ ಕಠಿಣವಾಗಿರೋದೇ. ನೀವು ಬೆಂಗ್ಳೂರಿಗೆ ಬಂದು ಜೀವನ ಕಟ್ಬಿಡ್ಬೋದು, ಬಟ್ ಹಳ್ಳಿಗೆ ಹೋಗಿ ಮತ್ತೆ ಜೀವನ ರೂಪಿಸ್ಕೊಬೇಕಂದ್ರೆ ಅದು ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿರೋರು ಗೊತ್ತು ಹೇಗೆ ಏನು ಅಂತ. ಅಷ್ಟರಲ್ಲಿ ದೇವ್ರು ಬಂತು. ನಂಗೆ ದೇವ್ರನ್ನ ಹತ್ರದಿಂದ ನೋಡಿ ತುಂಬಾ ಖುಷಿ ಆಗ್ತಿತ್ತು. ದೇವ್ರನ್ನ ಇಳಿಸ್ಕೊಬೇಕು, ನಾಲ್ಕು ಜನ ಹೋಗಿ ದೇವ್ರನ್ನ ಇಳಿಸ್ಕೊಂಡು ಅಲ್ಲಿ ಊರಲ್ಲಿ ಯಾವ್ಯಾವ ದೇವಸ್ಥಾನ ಇರುತ್ತಲ್ಲ ಎಲ್ಲ ದೇವಸ್ಥಾನ ಮುಂದೆ ಹೋಗಿ ದೇವ್ರ ಸಮೇತ ಹೋಗಬೇಕು. ಹೋಗಿ ಅಲ್ಲಿ ಹಣ್ಣು ಕಾಯಿ ಎಲ್ಲ ಒಡೆದು ಪೂಜೆ ಮಾಡಿಸ್ಕೊಂಡು ಬರಬೇಕು. ಈಡ್ಗಾಯಿ ಅಂತೂ ಲೆಕ್ಕ ಇಲ್ಲದೆ ಇರೋಷ್ಟು ಈಡ್ಗಾಯಿ ಹೊಡಿತಾನೇ ಇರಬೇಕು. ಇಲ್ಲಿ ದೇವ್ರು ಬಂದಿದ್ದ ತಕ್ಷಣ ಒಂದು ಕೋಳಿನ ಬಲಿ ಕೊಡ್ತಾರೆ. ನಾನು ಅದನ್ನೇನು ವೀಡಿಯೋ ತೊಗೊಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ. ಆ್ಯಕ್ಚುಲಿ ನೋ ನನಗೆ ನೋಡೋಕ್ಕಾಗಲಿಲ್ಲ, ಯಾಕಂದರೆ ಅವ್ರ ಕೈಯಲ್ಲೇ ತಲೆ ಮತ್ತು ಅದ್ರ ಬಾಡಿನ ಸಪ್ರೇಟ್ ಮಾಡಿದ್ರು. ಅಪ್ಪ ಅಂತ ಒಂದು ಸೆಕೆಂಡ್ ಜೀವ ಜಲ್ ಅನ್ನಿಸ್ತು ನನಗೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಅವರವರು ನಡ್ಸ್ಕೊ ಬಂದಿರೋ ಪದ್ಧತಿ. ಇವಾಗ ನಾನು ಹೋಗಿ ಇದು ಸರಿಯಲ್ಲ ಅಂತ ಹೇಳೋದು ಅದನ್ನು ಸರಿಯಲ್ಲ. ನಾನು ಒಬ್ಬಳೇ ಹೋಗಿ ಎಲ್ಲ ನಿಲ್ಲಿಸ್ಬಿಡ್ತೀನಿ ಅನ್ನೋದು ಅದು ಕೂಡ ಮೂರ್ಖತನ ಅಂತಲೇ ಅನ್ನಿಸ್ಬೋದು. ಅವರವರ ನಂಬಿಕೆ. ನನಗೂ ಕೂಡ ಅಲ್ಲಿ ಹೋದಾಗ ಎಷ್ಟೊಂದು ಒಂಥರ ಓ ಈ ಥರನೂ ಆಗಬಹುದಾ, ಇದೆಲ್ಲ ಹೇಗೆ ಸಾಧ್ಯ ಅನ್ನೋ ಥರ ಇನ್ಸಿಡೆಂಟ್ಸ್ ಕೂಡ ನಡೀತು. ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ, ಹೇಗೆ ಕೆಲವೊಂದು ಸಲ ಅನಿಸುತ್ತೆ ಇದನ್ನೆಲ್ಲ ನಂಬಬೇಕಾ ಬೇಡವಾ ಅಂತ. ಕೆಲವೊಂದು ಸಲ ಕೆಲವೊಂದು ಇನ್ಸಿಡೆಂಟ್ ನಡೆದಾಗ ಇದು ಹೆಂಗೆ ಸಾಧ್ಯ, ನಿಜವಾಗ್ಲೂ ಇದೆಲ್ಲ ದೇವ್ರ ಪವಾಡನೇ ಅಂತಲೂ ಅನಿಸುತ್ತೆ. ಸೊ ನಿಮಗೆ ಬಿಟ್ಟು ನಿಮಗೆ ಬಿಟ್ಟಂತಹದ್ದು ಏನಪ್ಪ, ದೇವ್ರನ್ನ ನಂಬಬೇಕೋ ಬೇಡವೋ, ನೀವು ಹೇಗೆ ತಗೊಳ್ತೀರಾ ಅದು ನಿಮಗೆ ಬಿಟ್ಟಂತಹದ್ದು. ಇದನ್ನು ಊರು ಬಾಗಿಲು, ಹೆಬ್ಬಾಗಿಲು ಅಂತ ಹೇಳ್ತಾರೆ. ದೇವ್ರು ಬಂತಂದರೆ ಅದರೊಳಗಡೆಯಿಂದನೇ ಕರ್ಕೊಂಬರಬೇಕು ಅನ್ನೋದೊಂದು ಪದ್ಧತಿ ಇದೆ. ಅಂದರೆ ದೇವ್ರು ಅಂದರೆ ಊರಿನ ಬಾಗಿಲೊಳಗಡೆನೇ ತೊಗೊಂಬರ್ಬೇಕು ಅನ್ನೋಂತಹದ್ದು ಒಂದು ಪದ್ಧತಿ. ಆಮೇಲೆ ಎಲ್ಲ ದೇವ್ರ ದೇವಸ್ಥಾನ ಹತ್ರ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಬಂದಮೇಲೆ ನಾನು ತೋರಿಸಿದ್ನಲ್ಲ ಎಲ್ಲಿ ದೇವ್ರು ಇಡೋ ಜಾಗ ಅಂತ, ಇಲ್ಲೆಲ್ಲ ರೆಡಿ ಮಾಡಿದರು. ಬಂದು ದೇವ್ರನ್ನ ಕೂರಿಸಿದ್ರು. ಎಲ್ಲ ಒಂಥರ ನಾನು ಆ ಸೌಂಡು ಆ್ಯಡ್ ಮಾಡ್ತೀನಿ ನೋಡಿ ನೆಕ್ಸ್ಟು. ಅಲ್ಲೇ ಕೂಡ ಅಲ್ಲೇ ದೇವರಿಗೆ ಹರಕೆ ಕಟ್ಕೊಳ್ಳೋರು ಕೂಡ ಇರ್ತಾರೆ. ಸೆರಗಿಗೆ ದುಡ್ಡು ಕಟ್ಟಿ, ಅಮ್ಮ ನಾನು ಈ ಥರ ಈ ಥರ ಈ ಒಂದು ಕೆಲಸ ಆಯ್ತಂದರೆ ನಾನು ಮಾಡ್ತೀನಿ, ಇದು ಮಾಡ್ತೀನಿ, ಆ ಥರ ಮಾಡ್ತೀನಿ, ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡ್ತೀವಿ, ಇಲ್ಲ ನಿನ್ನ ದರ್ಶನ ಪಡ್ಕೊಂಡು ಹೋಗ್ತೀವಿ ಅಂತ ಎಷ್ಟೊಂದು ಜನ ಹರಸ್ಕೊಳ್ಳೋರು ಇರ್ತಾರೆ. ಸೊ ಅದು ಎಲ್ಲ ಆಯಿತು. ಬಂದವರೆಲ್ಲ ಊರವರೆಲ್ಲರೂ ಪೂಜೆ ಮಾಡಿಸ್ತಾರೆ. ನೀವು ಮಾತಾಡಿಸ್ಲಿ ಮಾತಾಡಿಸ್ದೇ ಇರಲಿ, ಇವಾಗ ನಾವು ದೇವ್ರು ಕರೆಸ್ತಿದ್ದೀವಪ್ಪ, ನಮ್ಮ ಜೊತೆ ಇಲ್ಲಿ ಪಕ್ಕದ ಮನೆಯವ್ರಿಗೆ ಏನೋ ಜಗಳ ಆಗಿದೆ, ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡಲ್ಲ, ದೇವ್ರು ಬಂದಾಗ ಅವ್ರು ನಮ್ಮನ್ನು ಮಾತಾಡಿಸ್ಲಿ ಮಾತಾಡಿಸ್ದೇ ಇರಲಿ, ದೇವ್ರ ಮುಂದೆ ಏನೂ ಶಾಶ್ವತ ಅಲ್ಲ ಅಂತ ಎಲ್ಲರೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮಿಸ್ ಮಾಡದೆ ಎಲ್ಲರೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಅದೊಂದು ಖುಷಿ ವಿಷ ವಿಚಾರ. ಅಟ್ಲೀಸ್ಟ್ ಅದರಲ್ಲಾದ್ರೂ ಅಯ್ಯೋ ನಾನು ಇವ್ರ ಜೊತೆ ಮಾತಾಡಲ್ಲ, ಜಗಳ ಆಡಿದ್ದೀನಿ ಅನ್ನೋದನ್ನ ಬಿಟ್ಟು ಬಂದು ಎಲ್ಲರೂ ಮಾಡಿಸ್ಕೊಂಡು ಹೋಗ್ತಾರೆ, ಅದು ಖುಷಿ ಪಡಬೇಕು. ಆಮೇಲೆ ನಾನು ಇಲ್ಲಿ ಎಲ್ಲ ಪಂಕ್ತಿ ಮೇಲೆ ಎಲೆ ಕೊಡೋದಕ್ಕೆ ಅಂತ ಹೇಳಿ ನಿಂತ್ಕೊಂಡ್ಬಿಟ್ಟಿದ್ದೆ. ನಾನು ಮತ್ತು ನನ್ನ ತಂಗಿ ನಾವಿಬ್ಬರೇ ಕೊಡ್ತೀವಿ ಅಂತ ನಿಂತ್ಕೊಂಡಿದ್ದಿದ್ದು. ಕೊಟ್ಟು ಆ್ಯಕ್ಚುಲಿ ತುಂಬ ಎಷ್ಟು ಹೇಳಿದ್ನಲ್ಲ, ಒಂದು ಎಂಟುನೂರು ಜನ ಏನೋ ಬಂದಿದ್ದರು, ಆಲ್ಮೋಸ್ಟ್ ಕೊಟ್ಟು. ಬಟ್ ಲಾಸ್ಟ್ ಲಾಸ್ಟಲ್ಲಿ ನಮಗೂ ಓಡಾಡಿ ಓಡಾಡಿ ಬೋರ್ ಆಗೋಯ್ತು. ನಮಗೂ ಅದನ್ನು ನೋಡಿ ನೋಡಿ ತಿನ್ನಬೇಕಪ್ಪ ಅಂತ ಅನ್ನಿಸ್ತು. ಆಮೇಲೆ ಹೋಗಿ ನಾವು ಊಟಕ್ಕೆ ಕುತ್ಕೊಂಡ್ಬಿಟ್ಟಿದ್ದು. ನಾನಿಲ್ಲಿ ನಮ್ಮ ಅಕ್ಕ ಹತ್ರ ಬಂದು ತಿನ್ನಿಸ್ಕೊಂಡಾಗ ಆ್ಯಕ್ಚುಲಿ ನಂದು ಊಟ ಆಗಿತ್ತು. ಬಟ್ ಇನ್ನೊಂದು ಸಲ ಒಂದು ಕ್ಲಿಪ್ ತಗೊಳ್ಳೋಣ ಅಂತ ಹೇಳಿ ಬಂದು ಊಟ ತಿನ್ನಿಸ್ಕೊಂಡಿದ್ದು. ನಮ್ಮ ಅಕ್ಕ ಫಸ್ಟು ಫೋಟೋ ಅಂತ ಅಂದ್ಕೊಂಡ್ಬಿಟ್ಟಿದ್ರು. ಆ್ಯಕ್ಚುಲಿ ಅವ್ರ ಅಕ್ಕ ಅಲ್ಲ, ನಂಗೆ ಚಿಕ್ಕಮ್ಮ ಆಗಬೇಕು. ಬಟ್ ನಾನು ಕರೆದು ಕರೆದು ಅಕ್ಕ ಅಂತಲೇ ಅದೊಂಥರ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಅದಾದಮೇಲೆ ನಮ್ಮ ಚಿಕ್ಕಮ್ಮ ಕೂಡ ನನಗೆ ತಿನ್ನಿಸಿದ್ರು, ಇಬ್ಬರು ತಿನ್ನಿಸಿದ್ರು. ನನಗಂತೂ ಇದೊಂದು ಫಂಕ್ಷನ್ನು ತುಂಬ ಮೆಮೊರಬಲ್ ಅಂತಲೇ ಹೇಳಬಹುದು. ನಮ್ಮ ಅತ್ತೆ ಮನೆ ಕಡೆಯಿಂದ ಕೂಡ ಎಲ್ಲರೂ ಬಂದಿದ್ದರು, ಬೆಳಗಾವಿಯಿಂದ ಬಂದಿದ್ದರು. ಅದು ಕೂಡ ನಂಗೆ ಸಖತ್ ಇಷ್ಟ ಆಯಿತು. ಈ ವಿಡಿಯೋ ಸ್ಟಾರ್ಟಿಂಗ್ ನಿಮಗೆ ತೋರಿಸ್ತೀನಿ ನೋಡಿ, ಅವರೇ ಊಟ ಕೂತ್ಕೊಂಡಾಗ ಅವರೇ ಬೆಳಗಾವಿಯಿಂದ ಬಂದಿದ್ದರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ಹೇಳಿದ ಮಾತಿಗೆ ಅವ್ರು ಅಲ್ಲಿಂದ ಬಂದಿದ್ದಾರೆ ಅಂತಂದರೆ ಖುಷಿ ಆಗುತ್ತಲ್ವ. ಸೊ ಅದಾದಮೇಲೆ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಇಲ್ಲಿ ನೋಡಿ ಟಮಟೆ ಸೌಂಡ್ ಇತ್ತಲ್ಲ, ಅದಕ್ಕೆ ಇವಳು ಡ್ಯಾನ್ಸ್ ಮಾಡ್ತಾಯಿದ್ಲು. ಇನ್ನೇನು ಇವಾಗ ನಾವು ಹೇಗೆ ಹೆಣ್ಣು ಮಕ್ಕಳನ್ನು ತನ್ನ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಉಡಿ ತುಂಬಿ ಮಡ್ಲಕ್ಕಿ ಉಯ್ದು ಕಳಿಸ್ತೀವಲ್ಲ, ಹಾಗೆಯೇ ದೇವ್ರಿಗೆ ಮತ್ತೆ ವಾಪಸ್ ಕಳಿಸ್ಬೇಕಿದ್ರೆ ಹುಡಿ ತುಂಬಿಸಿ ಅಂದರೆ ಮಡ್ಲಕ್ಕಿ ಉಯ್ದೇ ಕಳಿಸುವಂತಹದ್ದು. ಇಲ್ಲಿ ನಾವು ಅದನ್ನೇ ಮಾಡ್ತಾಯಿದ್ದೋ. ಐದು ಜನ ಮುತ್ತೈದೆಯರು ಉಡಿ ತುಂಬಬೇಕು, ಅಂದರೆ ಮಡ್ಲಕ್ಕಿ ತುಂಬಬೇಕು. ನಾವು ತುಂಬ್ತಾ ಇದ್ದೋ ಇಲ್ಲಿ. ನಾನು ಎಲ್ಲನೂ ಹೇಳ್ದೆ, ಈ ದೇವರ ಹೆಸರು ಏನಂತ ಹೇಳಿಲ್ಲ ಅಲ್ವಾ. ಈ ದೇವರ ಹೆಸರು ತಟ್ಟೆಕೆರೆ ಸಿಂಗಮ್ಮ ಅಂತ. ನೀವು ಯಾರಾದರೂ ವೀಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ ಈ ಒಂದು ಊರವರು, ಅಥವಾ ನೀವು ಯಾರಾದರೂ ಕರೆಸಿದ್ದೀರಾ ಈ ದೇವ್ರನ್ನ ಅನ್ನೋದಾದರೆ ಒಂದ್ಸಲ ಕಮೆಂಟ್ ಮಾಡಿ. ಈ ಥರ ಮಡ್ಲಕ್ಕಿ ಎಲ್ಲನೂ ಇದು ಡಿಟ್ಟೋ ನೀವು ಹೆಂಗೆ ಒಂದು ಹೆಣ್ಣು ಮಗುನ ನೀವು ಕಳಿಸ್ತೀರಲ್ಲ ಗಂಡ ಗಂಡನ ಮನೆಗೆ, ಅದೇ ಥರನೇ ಇವಾಗ ನಾವು ದೇವ್ರಿಗೂ ಕಳಿಸ್ತಿರುವಂತಹದ್ದು. ಐದು ಜನ ಮುತ್ತೈದೆಯರನ್ನು ಸೇರಿನೇ ಮಡ್ಲಕ್ಕಿ ಉಯ್ಬೇಕು. ಅದನ್ನೆಲ್ಲ ಮಾಡೋವರೆಗೂ ನಾನು ಇದೊಂದು ವೀಡಿಯೋ ತೊಗೊಳ್ಳಿ ಅಂತ ಹೇಳಿದ್ದೆ. ಖುಷಿ ಆಯಿತು ನನಗಂತೂ, ತುಂಬಾ ಖುಷಿ ಆಯಿತು. ಯಾಕಂದರೆ ಈ ಸಲ ನಾ ಅಂದರೆ ಮದುವೆ, ನಾನು ಮದುವೆ ಆಗಿದ್ದೆ ಅಲ್ವ, ನಾನು ಮುತ್ತೈದೆ ಅಲ್ವ, ನಾನು ಇದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀನಿ ಅನ್ನೋದು ತುಂಬ ಖುಷಿ ಆಯಿತು. ಬೇರೆ ಸಲ ಎಲ್ಲ ನಾನು ನೋಡ್ತಿದ್ದೆ, ಯಾಕಂದರೆ ಅವಾಗ ನನಗೆಲ್ಲ ಮದುವೆ ಆಗಿರಲಿಲ್ಲ. ಕೆಲವೊಂದನ್ನು ಮದುವೆ ಆದವರೇ ಮಾಡಬೇಕು ಅಂತ ಹೇಳ್ತಾರಲ್ಲ, ಸೊ ಈ ಸಲ ನಾನು ಮಾಡಿದ್ದು ಇನ್ನೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಎಷ್ಟು ಖುಷಿ ಆಯಿತು ಅಂತ ನಂಗೆ ನಿಜ ನನ್ನ ವಾಯ್ಸಲ್ಲಿ ಗೊತ್ತಾಗುತ್ತೆ ನಿಮಗೆ, ತುಂಬಾ ಖುಷಿ ಆಯಿತು ನನಗೆ ನಾನು ಮಾಡಿದೆ ಅಂತ. ಫೈನಲಿ ದೇವ್ರನ್ನ ಎತ್ತಿದ್ರು. ನಾನು ಕೆಲವೊಂದು ಕ್ಲಿಪ್ನ ಏನದು ದೇವ್ರನ್ನ ಕಳಿಸ್ಬೇಕಿದ್ರೆಲ್ಲ ಹಂಗೆ ಆ ಟಮಟೆ ಸೌಂಡೆಲ್ಲ ಬಿಟ್ಟಿರ್ತೀನಿ, ಕೇಳಿಸ್ಕೊಳ್ಳಿ. ಏನಾಗುತ್ತೆ ಗೊತ್ತಾ, ಒಂದೊಂದು ಸಲ ದೇವ್ರಿಗೆ ಮನಃಶಾಂತಿ ಆಗಿಲ್ಲ ಅಂತ ಅಂದರೆ ದೇವ್ರು ಹೋಗೋದೇ ಇಲ್ಲ, ಸುತ್ತಿ ಬಳಸಿ ಸುತ್ತಿ ಬಳಸಿ ಮತ್ತೆ ಮನೆ ಹತ್ರನೇ ಕರ್ಕೊಂಬರುತ್ತೆ.
ಏ ನಿಮ್ಮ ಅಪ್ಪನೇ ಕಣೆ ಅಲ್ಲಾಡಿಸ್ತಾ ಇರೋದು ಕೆಳಗೆ.
ಅದೊಂದು ಭಯ ಇತ್ತು, ದೇವ್ರು ಹೋಗುತ್ತಾ ಇಲ್ವಾ, ತುಂಬ ಆಟ ಆಡಿಸುತ್ತಾ ಅಂತ. ಯಾಕಂದರೆ ಹಠ ಹಿಡಿದ್ಬಿಟ್ರೆ ದೇವ್ರುಗಳು ಹೋಗೋದೇ ಇಲ್ಲ. ತುಂಬ ಅಂದರೆ ತುಂಬ ಸುತ್ತಾಡಿಸಿ ಸುತ್ತಾಡಿಸಿ ಮತ್ತೆ ಮನೆ ಹತ್ರನೇ ಕರ್ಕೊಂಡು ವಾಪಸ್ ಬರ್ತಾರೆ ದೇವರು. ಹಂಗೇನೆ ನಾನು ಇದನ್ನೆಲ್ಲ ನ ಇದರಲ್ಲೂ ಅಷ್ಟೇ ನಾನು ನಿಜ ಹೇಳ್ತೀನಿ, ಅದು ಹೆಂಗೆ ಸಾಧ್ಯ, ಹೇಗೆ ಆಗೋದಕ್ಕೆ ಸಾಧ್ಯ, ಹೊತ್ಕೊಂಡಿರೋರು ಹೆಂಗೆ ವಾಪಸ್ ಬರೋದಕ್ಕೆ ಸಾಧ್ಯ, ನಾಟಕ ಆಡ್ತಾರೆ ಇವರೆಲ್ಲ, ಹೇಗೆ ಏನು ಅಂತೆಲ್ಲ ಅನ್ನಿಸ್ತಿತ್ತು. ಬಟ್ ಈ ಸಲ ನಂಗೆ ನಿಜ ಕನ್ಫರ್ಮ್ ಆಯಿತು, ಇಲ್ಲ ಅದು ದೇವರೇ ಆಡಿಸೋದು ಆ ಥರ ಅಂತ ಅನ್ನಿಸ್ತು ನನಗೆ ನಿಜ ಹೇಳಬೇಕಂದ್ರೆ. ಇಲ್ಲಿ ನೋಡಿ, ಅದು ಅವ್ರು ಏನು ಹೊತ್ಕೊಂಡಿರ್ತಾರಲ್ಲ ಅನ್ನೋಯಿಂಗ್ಲಿ ಅವ್ರಿಗೆ ಈ ಥರ ಸುತ್ತಬೇಕು ಅನಿಸುತ್ತೆ. ಏನಪ್ಪ ಇವಾಗ ನೋಡಿ ಇಲ್ಲಿ ಹೊತ್ಕೊಂಡಿದ್ದಾರಲ್ಲ ಇವರೆಲ್ಲ ಬೆಳಗಾವಿಯಿಂದ ಬಂದಿದ್ದು. ಆ್ಯಕ್ಚುಲಿ ಅವ್ರಿಗೆ ದೇವಸ್ಥಾನಗಳು ಎಲ್ಲೆಲ್ಲಿದೆ ಅನ್ನೋದು ಗೊತ್ತಿಲ್ಲ. ಕರೆಕ್ಟಾಗಿ ದೇವಸ್ಥಾನ ಎದುರುಗಡೆನೇ ಹೋಗಿ ನಿಲ್ಲಿಸ್ತಿ ನಿಲ್ತಿದ್ರು ಅಂತ ಅಂದರೆ ಅದು ಅಟ್ಲೀಸ್ಟ್ ಅದೊಂಥರ ಮಿರಾಕಲ್ಲೇ ಅನ್ಸುತ್ತಲ್ವ. ಇವ್ರಿಗೆ ದೇವಸ್ಥಾನಗಳು ಎಲ್ಲೆಲ್ಲಿದೆ ಅನ್ನೋದು ಗೊತ್ತಿಲ್ಲ, ಬಟ್ ಹೆಂಗೆ ಸಾಧ್ಯ ಅವ್ರಿಗೆ ಕರೆಕ್ಟಾಗಿ ದೇವಸ್ಥಾನ ಮುಂದೆನೇ ಬಂದು ನಿಲ್ಲಿಸೋದಕ್ಕೆ? ಅದು ಹೆಂಗೆ ಸಾಧ್ಯ ನಾಲ್ಕು ಜನ ಒಂದೇ ಸಲ ಹಿಂದೆ ತಿರುಗಿ ಮತ್ತೆ ವಾಪಸ್ ಹೋಗೋದಕ್ಕೆ ಅನ್ನೋದೆಲ್ಲ ಒಂದೊಂದು ಕ್ವಶನ್ಸ್ ಬರುತ್ತೆ. ಸೊ ಯಾವುದನ್ನು ಇವಾಗ ನಮಗೆ ಅರ್ಥ ಆಗ್ತಿಲ್ಲ ಅನ್ನೋ ಕಾರಣಕ್ಕೆ ಅದು ಮೂಢನಂಬಿಕೆ ಅಂತ ಯಾವತ್ತಿಗೂ ಹೇಳಕ್ಕೆ ಹೋಗ್ಬಾರ್ದಲ್ವ. ಸೊ ಅದಕ್ಕೋಸ್ಕರನೇ ಈ ಸಲ ಅಂತೂ ಅರ್ಥ ಆಯ್ತು ನನಗೆ. ಇವಾಗ ನನಗೆ ನಂಬಿಕೆ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಇದು ಮೂಢನಂಬಿಕೆ ಅಂತ ಅನ್ನೋದು ಸರಿ ಅಲ್ಲ. ಎಲ್ಲರಿಗೂ ಹೌದು ಅವ್ರ ಏನಂದರೆ ಅವ್ರದ್ದೇ ಆದಂತಹ ನಂಬಿಕೆಗಳು ಇರುತ್ತೆ ಅಂತ ಹೇಳಬಹುದು. ಇಲ್ಲಿಂದ ನಾನು ಅದು ಬೀಟ್ಸ್ ಹಾಕ್ತೀನಿ ನೋಡಿ, ಹಾಗೆ ಹಾಕಿರ್ತೀನಿ, ತಮಟೆ ಸೌಂಡು ಕೇಳಿಸ್ಕೊಳ್ಳಿ ನೀವು ಸ್ವಲ್ಪ ಅಂತ. ಆ್ಯಕ್ಚುಲಿ ಹೇಳಬೇಕಂದ್ರೆ ದೇವ್ರು ಈ ಸಲ ಅಷ್ಟೊಂದು ಹಠ ಮಾಡಲಿಲ್ಲ, ತುಂಬ ಬೇಗನೆ ಹೋಯಿತು. ನಮ್ಮ ಚಿಕ್ಕಮ್ಮ ಎಲ್ಲ ಹೇಳ್ತಿದ್ರು, ಅಂದರೆ ಇದೇ ಊರಲ್ಲೆಲ್ಲ ಹುಟ್ಟಿ ಬೆಳೆದಿದ್ದಲ್ವ ಅವರು, ದೇವ್ರು ಒಂದ್ಸಲ ಬಂದು ಹೋಗಲ್ಲ ಅಂತ ಹಠ ಮಾಡ್ತಿದ್ರೆ ಕಸ ಹೊತ್ಕೊಂಡು ಹೋಗೋರೆಲ್ಲ ಹಾಗೆ ಕಸ ಹೊತ್ಕೊಂಡು ಹೋಗಬೇಕಿತ್ತು, ನೀರು ಹೊತ್ಕೊಂಡು ಹೋಗೋರೆಲ್ಲ ಹಾಗೆ ನೀರು ಹೊತ್ಕೊಂಡು ಹೋಗಬೇಕಿತ್ತು. ಈ ಥರ ದೇವರಂತೂ ನೀ ಎಷ್ಟೇ ಆದ್ರೂ ನೀನು ಎಷ್ಟೇ ಮಾಡಿದ್ರೂ ಎಷ್ಟೇ ಕಾಣಿಕೆ ಕೊಟ್ಟರು ಹೋಗ್ತಿರ್ಲಿಲ್ಲ. ಯಾರ್ದಾದ್ರೂ ಒಬ್ರದ್ದು ಊರಲ್ಲಿ ಹರಕೆ ಹಂಗೆ ಉಳ್ಕೊಂಬಿಟ್ಟಿದ್ದೆ ಅಪ್ಪ ಅಂತ ಅಂದ್ರೂ ಅದು ಹೋಗ್ತಿರ್ಲಿಲ್ವಂತೆ ದೇವರು. ಸೊ ಇದಾದಮೇಲೆ ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಇನ್ನೇನು ಏನು ಕೆಲಸ ಮಾಡಿರಲಿಲ್ಲ ಅಲ್ಲ, ಮನೆಗೆ ದೇವ್ರು ಬಂದಿತ್ತು, ಅಲ್ಲಿ ಇಲ್ಲಿ ಅವ್ರನ್ನ ಕರಿ ಇವ್ರನ್ನ ಕರಿ ಅನ್ನೋದೇ ಆಗಿಬಿಟ್ಟಿತ್ತು ನಮ್ಮದು, ಏನೂ ಕೆಲಸ ಆಗಿರಲಿಲ್ಲ. ಇನ್ನು ನೆಕ್ಸ್ಟ್ ಡೇಗೆ ನಮ್ಮ ಅಜ್ಜಿ ಮನೆಯಲ್ಲಿ ನಾಲ್ಕೇನೋ ಹಸುಗಳಿದೆ. ಹಸುಗಳಿದ್ದರೆ ಗೊತ್ತೇ ಇರುತ್ತಲ್ಲ, ಅದ್ರ ಗಂಜಲ ಸಗಣಿ ಎಲ್ಲ ತೆಗ್ದಾಕಬೇಕು. ಇನ್ನು ನೆಕ್ಸ್ಟ್ ಡೇಗೇನೋ ಆಲ್ಮೋಸ್ಟ್ ಎಲ್ಲರೂ ಹೋಗಿದ್ದರು. ನಮ್ಮ ಅಜ್ಜಿಗಂತೂ ನಾನು ನಮ್ಮ ಅಜ್ಜಿದು ವೀಡಿಯೋ ತೋರಿಸಿದ್ದೀನೋ ಇದರಲ್ಲಿ ಗೊತ್ತಿಲ್ಲ, ನಾನು ಏನದು ಬೇರೆಯವ್ರಿಗೆ ಕೊಟ್ಟಿದ್ದೆ ವೀಡಿಯೋ ತೆಗಿ ಅಂತ ಹೇಳಿಬಿಟ್ಟು ಕೆಲವೊಂದು ನಾನು ತೆಗ್ದಿರೋದು ತುಂಬಾ ಕಮ್ಮಿ. ಹಾಲೆಲ್ಲ ಕ ನಮ್ಮ ಅಜ್ಜಿಗೆ ತುಂಬ ಕಾಲು ನೋವು ಬಂದುಬಿಟ್ಟಿತ್ತು, ಓಡಾಡಿ ಓಡಾಡಿ ಅವ್ರಿಗೂ ವಯಸ್ಸಾಗಿದೆ ಅಲ್ಲ, ಸೊ ಅದಕ್ಕೋಸ್ಕರ ಹಾಲೆಲ್ಲ ನಾವೇ ಕರೆದು ನಾವೇ ಕರೆದು ಹಾಕ್ತೋ. ಮತ್ತಿದು ಅಡುಗೆ ಮಾಡೋದಕ್ಕೆ ಸೌದೆ ತರಿಸಿದ್ರಲ್ಲ, ಅಂದರೆ ಇವರೇ ಹೋಗಿ ತೊಗೊಂಬರ್ತಾರೆ. ಅದರಲ್ಲಿ ಸ್ವಲ್ಪ ಮಿಕ್ಕಿತ್ತು, ಅದನ್ನು ತೊಗೊಂಡೋಗಿ ಮನೆ ಹತ್ರ ಹಾಕ್ಕೊಳ್ತಿದ್ದೆ. ಬೇರೆ ಏನಕ್ಕಾದರೂ ಬೇಕಾಗ್ಬೋದು. ಅಂದರೆ ನಮ್ಮ ಹಳ್ಳಿಗಳಲ್ಲಿ ಈಗಲೂ ಅಷ್ಟೇ, ನಮ್ಮ ಹಳ್ಳಿಯಲ್ಲಿ ಇವಾಗೆಲ್ಲ ಗೀಝರ್ ಹಾಕಿಸ್ಕೊಳ್ತಾರೆ ಬಿಡಿ. ಇವಾಗೂ ನಮ್ಮ ನಮ್ಮ ಮನೆಯಲ್ಲಿ ನೀರೊಲೆ ಇದೆ, ಅದಕ್ಕೆ ಚಗ್ರೆ ಅಥವಾ ಈ ಥರ ಕೊಂಟುಗಳನ್ನ ಇಟ್ಟು ಇಟ್ಟಿನೇ ನೀರು ಕಾಯಿಸಬೇಕು, ಅದಕ್ಕೆ ಬೇಕಾಗ್ಬೋದು ಅಂತ ಹೇಳಿ ತೊಗೊಂಡೋಗಿಟ್ಟು. ಮತ್ತು ನಾನು ಮನೆಯಲ್ಲಿದ್ದೆ ಆ್ಯಕ್ಚುಲಿ, ಇವ್ರು ಯಾಕೆ ಎಲ್ಲೋಗಿದ್ದಾರೆ ಅಂತ ಕಾಫಿ ತೊಗೊಂಬಂದೆ. ನೋಡಿದ್ರೆ ಎಲ್ಲರೂ ಅಷ್ಟೇ ಇಲ್ಲಿ ಬೆಂಕಿ ಹಾಕ್ಕೊಂಡು ಕಾಯ್ತಾ ಇದ್ದರು. ಈ ಸಲ ಎಲ್ಲರೂ ಬಂದಿದ್ದರು, ಎಲ್ಲರೂ ಇದ್ದರು. ನನಗಾಗಿರೋ ಖುಷಿ ಯಾರಿಗೂ ಆಗಿಲ್ಲ ಅನಿಸುತ್ತೆ. ಅದಲ್ಲದೆ ನಮ್ಮ ಅತ್ತೆ ಮನೆಯವ್ರು ಕೂಡ ಬೆಳಗಾವಿಯಿಂದ ಬಂದುಬಿಟ್ಟಿದ್ರು. ಡಬಲ್ ಖುಷಿ ಅಂತಲೇ ಹೇಳ್ಬೋದು ನನಗೆ. ಅಲ್ಲಿ ಹಿಂದೆ ನಿಂತ್ಕೊಂಡಿರೋದು ನಮ್ಮ ಮಮ್ಮಿ. ಸಾಕು ಸಾಕು ನಾಟಕ ಮಾಡಿದ್ದು, ವೀಡಿಯೋ ತೆಗೆಸ್ಕೊಳ್ಳೋಕ್ಕೆ ಎದ್ದು ಬಾ ಬೇಗ ಕೆಲಸ ಇದೆ ಅಂತ ಹೇಳಿ ಹೇಳ್ತಾ ಇದ್ದರು. ಅದಾದಮೇಲೆ ಬಂದು ಇನ್ನು ಸಂಜೆಗೆ ಇರುತ್ತಲ್ಲ, ಏನಪ್ಪ ಅದು ಮಟನ್ ಎಲ್ಲ ಮಿಕ್ಕಿರುತ್ತಲ್ಲ, ಅದನ್ನೇ ಎಲ್ಲನೂ ಹಾಕ್ಕೊಂಡು ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಂಡು ತಿಂತಾಯಿದ್ದೋ. ನಮ್ಮ ಅತ್ತೆ ಮನೆಯವರು ಆದಿಚುಂಚನಗಿರಿ ನೋಡಬೇಕಂತ ಅಲ್ಲಿ ಹೋಗಿದ್ರು. ನಾವೆಲ್ಲ ಇಲ್ಲಿ ಬಟ್ಲು ಬಟ್ಲಿಗೆ ಹಾಕ್ಕೊಂಡು ತಿಂತಿದ್ದೋ. ಎಲ್ಲರ ಮನೇಲೂ ಹೀಗೆ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಮಟ್ ಅಂದರೆ ನಾನು ನಾನು ಹೇಗೆ ಗೊತ್ತಾ, ಇವತ್ತು ಮಾಡಿದ ಮಟನ್ ನಾನು ಅವತ್ತಷ್ಟೇ ತಿನ್ನೋದೇ, ನಾಳೆಗೆ ನನಗೆ ಹೋಗೋದೇ ಇಲ್ಲ ಹೊಟ್ಟೆ ಒಳಗಡೆ, ಇನ್ನೂ ಒಂಥರ ಅನ್ನಿಸ್ತಿರುತ್ತೆ. ಅದಕ್ಕೋಸ್ಕರ ಅವತ್ತೇ ತಿಂದಿದ್ದು, ನೆಕ್ಸ್ಟ್ ಡೇಗೆ ನಾನು ತಿನ್ನಲೇ ಇಲ್ಲ ನಿಜ ಹೇಳಬೇಕಂದ್ರೆ. ಮತ್ತು ಇವ್ರು ನಮ್ಮ ಮಮ್ಮಿ, ಇವ್ರೂ ಅಷ್ಟೇ ಹಳ್ಳಿಯಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲನೂ, ಅವರೂ ಕೆಲಸ ಈ ಕೆಲಸ ಎಲ್ಲ ಅವ್ರಿಗೂ ಬರುತ್ತೆ. ನಮ್ಮ ಮಮ್ಮಿ ಬಾ ನಿನಗೆ ಕಸ ಒರೆಸ್ಕೊಡ್ತೀನಿ, ಕಸ ಹಾಕ್ಬಿಟ್ಟು ಬನ್ನಿ ಅಂಥೇಳಿ ಮತ್ತೆ ಕಸನ ತುಂಬಿಕೊಡ್ತಿದ್ರು. ತುಂಬ ಇತ್ತು ಹಸುಗಳು, ನಾಲ್ಕು ಹಸು ಇದೆ ಅಂತಂದರೆ ಕಮ್ಮಿನ ಹೇಳಿ. ಅದಾದಮೇಲೆ ನೆಕ್ಸ್ಟು ಏನಾಯ್ತಪ್ಪ ಅಂದರೆ ಎಲ್ಲರಿಗೂ ಮಾವಿನಕಾಯಿ ಕೊಟ್ಟು ಕಳಿಸ್ಬೇಕಿತ್ತು. ಅದಕ್ಕೋಸ್ಕರ ಮಾವಿನಕಾಯಿ ಕೀಳಕ್ಕಂಥೇಳಿ ಮಾವಿನ ಮರದ ಹತ್ರನೂ ಹೋಗಿದ್ದು. ಇವಳು ನೋಡಿ ಇಳಿಯೋದಕ್ಕೆ ಏನು ನಾಟಕ ಆಡ್ತಿದ್ಲು ಗೊತ್ತಾ.
ನಗಿ ಹೆಂಗ್ ನಗಿಬೋದು ಅಲ್ಲಿದ್ದ.
ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನಗ್ ನಗ ಬರ್ತದೆ.
ನಾನು ಏನೇನು ಇನ್ಫಾರ್ಮೇಷನ್ ಕೊಡೋಕ್ಕಾಗುತ್ತೆ ಈ ಒಂದು ವಿಡಿಯೋದಲ್ಲಿ ಅದನ್ನೆಲ್ಲನೂ ಕೊಟ್ಟಿದ್ದೀನಿ. ಇವಳಂತೂ ಕೊನೆಗೆ ಇಳಿದ್ಲು, ಅವಳನ್ನ ಇಳಿಸ್ಕೊಂಡು ನಾವು ಮನೆಗೆ ಹೋದೋ. ಅಷ್ಟೇ ಆಗಿದ್ದು ಈ ಒಂದು ವಿಡಿಯೋ ಅಲ್ಲಿ. So tata, bye bye, take care.
ಅನು ಒಂದ್ಸರಿ ಹೆಲ್ಮೆಟ್ ಮಾಡೆ. ಅನು ಇಲ್ಲಿ ಬಾರೆ. ಅನು
ಏ ಆರಾಮಾಗಿ ಇಳಿಬೋದು.
ಬೈ.